ಹಾಯ್ ಹಲೋ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ಅದೇ ರೀತಿ ನಾನು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತು ಸ್ವಲ್ಪ ಒಂದು ಸ್ಪೆಷಲ್ ಕುಕಿಂಗ್ ಬ್ಲಾಗ್ ಆಗ್ತಾ ಇದ್ದೀನಿ, ಮತ್ತೆ ಒಂದು ಫೇಸ್ ಪ್ಯಾಕ್ ಬ್ಲಾಗನ್ನು ನಾನು ಎರಡನ್ನೂ ಸೇರಿಸಿ ಹಾಕ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಬಟ್ ಅದು ಚೆನ್ನಾಗಿ ಬಂದಿತ್ತು. ನೀವು ನಿಮ್ಮ ಮನೇಲಿ ಯಾವಾಗಾದ್ರೂ ಅದನ್ನು ಅದು ಏನು ರೆಸಿಪಿ ಅಂತ ನೋಡಿ. ಸೊ ನೀವು ಮನೇಲಿ ಯಾವಾಗಾದ್ರೂ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ, ತಡ ಮಾಡೋದು ಬೇಡ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆವರೆಗೂ ನೋಡ್ರಿ ಅಂತ ನಾನು ಕೇಳ್ಕೊತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಫೇಸ್ ಇಲ್ಲೆಲ್ಲ ಯಾವ ರೀತಿ ಟ್ಯಾನ್ ಆಗಿದೆ ನೋಡಿ, ತುಂಬ ಟ್ಯಾನ್ ಆಗಿದೆ. ಸೊ ನಾನು ಇವಾಗ ಮನೇಲೆ ಒಂದು ಹೋಮ್ ರೆಮಿಡಿ, ಟ್ಯಾನಿಗೆ ಒಂದು ಹೋಮ್ ರೆಮಿಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತೀನಿ. ಸೊ ಅಡಿಕೆ ಗಿಡಕ್ಕೆ ಮಣ್ಣು ಹಾಕಕ್ಕೆ ಬಂದಿದ್ರಲ್ವ, ಸೊ ನಾಲ್ಕು ನಾಲ್ಕು ಪುಟ್ಟಿ ಹಾಕಿಸ್ಬೇಕಿತ್ತು. ಸೊ ಅವ್ರು ಮೂರು ಮೂರು ಪುಟ್ಟಿ ಒಂದೊಂದು ಪುಟ್ಟಿ ಕಡಿಮೆ ಆಗಿಬಿಡ್ತಾರೆ ಮರ್ತು ಅನ್ನೋ ಕಾರಣಕ್ಕೋಸ್ಕರ. ಸೊ ಬಿಸಿಲಲ್ಲಿ ಈ ನಾಲ್ಕು ದಿನ ಕಂಪ್ಲೀಟಾಗಿ ಬಿಸಿಲಲ್ಲಿ ಜಾಸ್ತಿ ಇದ್ದೀನಿ ನಾನು. ಸೊ ಸೊ ನೋಡಿ ತುಂಬ ಟ್ಯಾನ್ ಆಗಿದೆ ನನ್ನ ಫೇಸ್. ಒಂಥರ ನನಗೆ ಒಂಥರ ಯಾವ ಥರ ಅಂದರೆ ಈ ಥರ ಎಲ್ಲ ಮಾಡ್ಕೊಂಡಾಗ ಇದೆಲ್ಲ ಒಂಥರ ಇದೇನು ಸೂಟ್ರು ಬಂದು ಸುಕ್ಕಟ್ಟುತ್ತಲ್ವ, ಮುಖ ಹೊಡೆದಿರುತ್ತೆ ಅಂತಾರ, ಅದು ತುಂಬ ಟ್ಯಾನ್ ಅಂದರೆ ನನ್ನ ಫೇಸ್ ನನಗೆ ನೋಡ್ಕೊಳ್ಳೋದಕ್ಕಾಗಲ್ಲ, ಅಷ್ಟೊಂದು ಟ್ಯಾನ್ ಆಗಿದೆ. ಸೊ ಇದಕ್ಕೆ ಏನು ಟ್ಯಾನಿಗೆ ಹೋಮ್ ರೆಮಿಡಿ ಅಂತ ನೋಡೋಣ ಬನ್ನಿ, ತಿಳಿಸ್ತೀನಿ. ನಿಮಗೂ ಯಾರಿಗಾದ್ರೂ ಬಿಸಿಲಲ್ಲಿ ಭಾಳ ಕೆಲಸ ಮಾಡಿ ಈ ಥರ ಆಗ್ತಾ ಇರುತ್ತೆ, ಕಪ್ ಕಪ್ಪುಗೆ ಒಂಥರ ಭಾಳ ಕಪ್ ಕಪ್ಪುಗೆ ಆ ಥರ ತುಂಬ ಆಗ್ತಾ ಇರುತ್ತೆ, ಇಲ್ಲಿ ಇಲ್ಲಿ ಈ ಥರ ಇಲ್ಲಿ ಕಣ್ಣ ಹತ್ರಲ್ಲೆಲ್ಲ. ಸೊ ಅದಕ್ಕೆ ಒಂದು ಹೋಮ್ ರೆಮಿಡಿ, ನೀವು ಮನೇಲಿ ಯಾರಾದ್ರೂ ಈ ಥರ ಬಿಸಿಲಲ್ಲಿ ಹೋಗಿ ಆ ಥರ ಆಗಿದ್ರೆ ಟ್ರೈ ಮಾಡಿ ಬನ್ನಿ, ಅದೇನಂತ ನೋಡೋಣ. ಸೊ ನೋಡಿ, ನಾನು ಮೊದಲನೇದಾಗಿ ಟೊಮೊಟೊ ಹಣ್ಣು ತಗೊಂಡಿದ್ದೀನಿ. ಇದಕ್ಕೆ ಟೊಮೊಟೊ ಹಣ್ಣು ಸಕ್ಕರೆ ಆದರೆ ಸಾಕು, ಒಂಥರ ಸ್ಕ್ರಬ್ ಥರ. ಸೊ ಅದನ್ನು ಸ್ಕ್ರಬ್ ಮಾಡ್ಕೊಂಡ್ರೆ ಆಲ್ಮೋಸ್ಟ್ ಅಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಒಂದು ದಿನಕ್ಕೆ ಟ್ಯಾನ್ನ ರಿಮೂವ್ ಮಾಡ್ಬೋದು. ಸೊ ನೋಡಿ, ಒಂದು ಟೊಮೊಟೊ ಹಣ್ಣು ಈ ರೀತಿ ನಾನು ಹಾಫ್ ಕೊಯ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಕ್ಕರೆನ ತಗೊಂಡಿದ್ದೀನಿ. ಸೊ ಟೊಮೆಟೊ ಹಣ್ಣು ಸಕ್ಕರೆಯಲ್ಲಿ ಡಿಪ್ ಮಾಡಿಕೊಂಡು ಸೊ ಅದನ್ನು ಸ್ಕ್ರಬ್ ರೀತಿ ಯೂಸ್ ಮಾಡೋದು. ನನಗೆ ಇಲ್ಲೇ ತುಟಿ ಹತ್ರನೇ ಜಾಸ್ತಿ ಟ್ಯಾನ್ ಆಗಿರೋದು. ಸೊ ಹಾಗಾಗಿ ನಾನಲ್ಲಿ ತುಂಬ ಸ್ಕ್ರಬ್ ಮಾಡ್ತೀನಿ. ನಿಮಗೆ ಎಲ್ಲೆಲ್ಲಿ ಟ್ಯಾನ್ ಆಗಿದೆ ಅಂತ ಅನಿಸುತ್ತಾ? ತುಂಬ ಟ್ಯಾನ್ ಆಗಿತ್ತು ಅಂತ ನನ್ನ ಫೇಸ್ನ ನೋಡ್ಕೊಳಕ್ಕೆ ನನಗೆ ಒಂಥರ ಅಸಹ್ಯ ಅನ್ಸೋದು, ಅಷ್ಟು ಟ್ಯಾನ್ ಆಗಿಬಿಟ್ಟೈತೆ. ಯಾಕೋ ಗೊತ್ತಿಲ್ಲ, ಬಿಸಿಲಲ್ಲೆಲ್ಲ ಇದ್ನಲ್ವ ಈ ನಾಲ್ಕು ದಿನ ಕಂಟಿನ್ಯೂಸ್ ಡ್ರಿಪ್ಪಿನ ಬಳ್ಳಿ ಎಳೆಯೋದು, ಕುರಿ ಮೇಯ್ಸೋದು, ಹೂವಿನ ಗಿಡದ ಕಳೆ ತೆಗೆಯೋದು, ತುಂಬ ಕೆಲಸ ಇತ್ತು ನಮ್ಮ ಜಮೀನಲ್ಲಿ. ಸೊ ಅದನ್ನೆಲ್ಲ ಮಾಡ್ತಾ ಇದ್ದೆ, ಮಾಡಿದ್ನಲ್ವ. ಇನ್ನೂ ಕಳೆ ತೆಗೆಯೋದೈತೆ, ಕಂಪ್ಲೀಟ್ ಆಗಿಲ್ಲ. ಬಟ್ ಆದರೆ ಟ್ಯಾನ್ ಜಾಸ್ತಿ ಆಗೋಕ್ಕಿಂತ ಮುಂಚೆ ಇದನ್ನು ಸ್ಕ್ರಬ್ನ ಇದು ಮಾಡಿಕೊಂಡು ಆಮೇಲೆ ಮತ್ತೆ ಟ್ಯಾನ್ ಆದಾಗ ಮತ್ತೆ ಯೂಸ್ ಮಾಡೋದು. ಸೊ ನೋಡಿ, ತುಂಬ ಕಪ್ಪಗೆ ಹೆಂಗಾಗೋಗ್ಬಿಟ್ಟೈತೆ ನನ್ನ ಮಕ್ಕ ಅಂತ ನನಗೆ ನೋಡ್ಕೊಳ್ಳೋದಕ್ಕೆ ನನಗೆ ಒಂಥರ ಆಗ್ತೈತೆ.
ಆಮೇಲೆ
ಇದು ನೀನು ಹಚ್ಕೊಂತೀಯಾ?
ನಾನು ಹಚ್ಚೋಣಲ್ಲಪ್ಪ.
ಯಾಕಪ್ಪ
ಇಷ್ಟ ಅಲ್ಲ.
ಇಟ್ಟ ಇಲ್ಲ?
ನನ್ನ ಅಪ್ಪಾಜಿ ದೊಡ್ಡಲ್ಲ, ಅದಕ್ಕೆ ನನ್ನ ನಾನು ಹಚ್ಚೋಣಲ್ಲ.
ನೋಡಿ ಎಷ್ಟೋ ರಿಮೂವ್ ಆದಂಗೆ ಐತೆ. ಹೆಂಗಾಗುತ್ತೆ ನನ್ನ ಫೇಸು ಅಂದರೆ.
ಹ್ಞೂ ಹ್ಞೂ ತಡಿ, ನಿನ್ನ ಕರೆಂಟ್ ಬಂದಿಲ್ಲ, ಕರೆಂಟ್ ಬಂದಿಲ್ಲ ಪೂಜಿ, ನೀರು ಬರ್ಬೇಕು ತಾನೆ ಕರೆಂಟ್ ಬರೋಕೆ.
ಬಾಯ್ ಬಾಯ್
ಹ್ಞೂ
ಯಾಕೆ ಟೊಮೆಟೊ ಹಣ್ಣು
ಸುಮ್ಮನೆ.
ಅಮ್ಮ ಯಾವ ದೆವ್ವ ಹುಟ್ಟೆ
ಸೊ ಅದಾದಮೇಲೆ ಸ್ವಲ್ಪ ಕಾಫಿ ಪುಡಿ ತಗೊಂಡಿದ್ದೀನಿ. ಟೊಮೆಟೊ ಹಣ್ಣು ಸಕ್ಕರೆದು ಸ್ಕ್ರಬ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕಾಫಿ ಪುಡಿ ತಗೊಂಡಿದ್ದೀನಿ ನೋಡಿ. ಒಂದು ಸೆವೆಂಟಿ ಪರ್ಸೆಂಟ್ ಹೋಗಿದೆ, ಇನ್ನೊಂದು ತರ್ಟಿ ಪರ್ಸೆಂಟ್ ಇದೆ.
ಬತ್ತೆ ಕೊಡು.
ಸೊ ಅದಕ್ಕೆ ಇವಾಗ ಫುಲ್ಲು ಕಂಪ್ಲೀಟ್ ಆಗಲಿ ಅಂತ ಹೇಳ್ಬಿಟ್ಟು ಇನ್ನೊಂದು ಫೇಸ್ ಪ್ಯಾಕನ್ನು, ಅಂದರೆ ಫೇಸ್ ಪ್ಯಾಕಲ್ಲ ಇದು ಸ್ಕ್ರಬ್ಬರೇನೆ. ಸೊ ನೋಡಿ ಈ ಥರ ತುಂಬ ಕಪ್ಪಾಗ್ಬಿಟ್ಟೈತೆ, ನಾನು ನೋಡೇ ಇಲ್ಲ ನನ್ನ ಫೇಸ್ನ. ಸೊ ಇವಾಗ ನೋಡ್ಕೊಂಡಲ್ವಾ, ಅದಕ್ಕೊಂದು ಸ್ಕ್ರಬ್ ಮನೇಲೇ ರೆಡಿ ಮಾಡ್ಕೊಳ್ಳೋ ಅಂತ ಕಾಫಿ ಪುಡಿ ನಮ್ಮ ಮನೇಲಿ ಯಾವಾಗಲೂ ರೆಡಿ ಇರುತ್ತೆ. ಸೊ ಇದನ್ನೊಂದು ಸ್ಕ್ರಬ್ ತೋರಿಸ್ತೀನಿ ಬನ್ನಿ.
ಚಾತಂತ ಯಾಕೆ ಇದನ್ನ ಕಂಡಿದ್ಯಾ?
ಹೋಗಪ್ಪಾಜಿ ನನಗೆ. ಸೊ ನೋಡಿ ಒಂದು ಗಿಳ್ಳೆಲ್ಲ ಎಲ್ಲರೂ ಹೋಗ್ಬಿಟ್ಟು ನೋಡ್ಕೋಕ್ಕಾಗಲ್ಲ.
ಅದು ಮಕ್ಕ
ಒಂದು ಕಾಫಿ ಪುಡಿ, ಬ್ರೂ ಕಾಫಿ ಪುಡಿ ಯಾವುದಾದ್ರೂ ನಿಮ್ಮ ಮನೇಲಿ ಯಾವ್ದು ಇರುತ್ತೆ ಅದು. ಸ್ವಲ್ಪ ಮೊಸರನ್ನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳಿ, ಸ್ವಲ್ಪ ಮೊಸರು ಹಾಕ್ಕೊಂಡು. ಸೊ ಈಗ ಇದನ್ನ ಫೇಸ್ಗೆ ಅಪ್ಲೈ ಮಾಡ್ತಾ ಬನ್ನಿ. ಸ್ಕ್ರಬ್ಬರ್ ಥರ ತುಂಬ ಚೆನ್ನಾಗಿರುತ್ತೆ ಕಾಫಿ ಪುಡಿ. ನಾವು ಬರೀ ಕಾಫಿ ಕುಡಿಯೋಕೆ ಅಷ್ಟೇ ಅಲ್ಲ, ಬೇರೆ ಎಲ್ಲದಕ್ಕೂ ನಾವು ಯೂಸ್ ಮಾಡ್ಬೋದು. ಫೇಸ್ ಪ್ಯಾಕಿಗೆ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಇದ್ರ ಜೊತೆಗೆ ಅಕ್ಕಿ ಹಿಟ್ಟಿದ್ರು ಹಾಕಿಡ್ರಿ, ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟಂತೂ ಹೇಳ್ಬೇಕು ಅಂದರೆ ಹೇಳಿ ಮಾಡಿಸಿದಂತಹ ಫೇಸ್ ಪ್ಯಾಕಿಗೆ ಹೇಳಿ ಮಾಡಿಸ್ದಂಗಿರುತ್ತೆ.
ಅಮ್ಮ ಅಪ್ಪಾಜಿ ಎಲ್ಲಿದೆ?
ಕೆಳಗೈತೆ. ಮತ್ತೆ ನೀವು ತುಂಬ ಒತ್ತಿ ಸ್ಕ್ರಬ್ ಮಾಡಬೇಡಿ, ಉರಿಯುತ್ತೆ ಅದು. ಸ್ಕ್ರಬ್ ಮಾಡಿರ್ತೀವಲ್ಲ ಅದು ಎಲ್ಲಿ ಟ್ಯಾನ್ ಆಗಿರುತ್ತೆ ಅದು ತುಂಬ ಉರಿಯುತ್ತೆ. ಸ್ವಲ್ಪ ಜಾಸ್ತಿ ಒತ್ತಿ ಒತ್ತಿ ಸ್ಕ್ರಬ್ ಎಲ್ಲ ಮಾಡೋಕೆ ಹೋಗಬೇಡಿ. ಸುಮ್ಮನೆ ಸ್ಮೂತಾಗಿ, ನಮ್ಮ ಫೇಸ್ ತುಂಬ ಸೆನ್ಸಿಟಿವ್ ಅಲ್ವಾ, ಸುಮ್ಮನೆ ಅದು ಯಾವುದಾವುದೋ ಕ್ರೀಮ್ ಹಚ್ಚೋದಕ್ಕಿಂತ ಸೈಡ್ ಎಫೆಕ್ಟ್ ಇಲ್ಲದೆ ಇರೋಂತಹ ಈ ಥರ ಫೇಸ್ ಪ್ಯಾಕ್ನ ಹಾಕ್ಕೊಳ್ಳಿ. ಸೊ ಈ ಥರ ಹಾಕ್ಕೊಂಡು ಒಂದು ಐದು ನಿಮಿಷ ಬಿಟ್ಕೊಳ್ಳಿ, ಆಮೇಲೆ ವಾಶ್ ಮಾಡಿ. ಸೊ ಕಾಫಿ ಪುಡಿಯನ್ನು ಎಲ್ಲರ ಮನೇಲಿ ಇರುತ್ತೆ, ಎರಡು ರೂಪಾಯಿ ಕೊಟ್ಟರೆ ಒಂದು ಕಾಫಿ ಪುಡಿ ಕೊಡ್ತಾರೆ. ಮನೇಲಿ ಮೊಸರು ಊಟ ಮಾಡೋಕೆ ತಂದೆ ತಾಯಿ ಇದ್ದೇ ಇರುತ್ತೆ. ಸೊ ನೀವು ವಾರಕ್ಕೊಂದ್ಸತಿನೋ ಹದಿನೈದು ದಿನಕ್ಕೊಂದ್ಸತಿನೋ ಈ ಥರ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. tan removal ಆಗುತ್ತೆ. ಸೊ ನಾನು ಇದನ್ನೇ ಯೂಸ್ ಮಾಡೋದು. ಸೊ ನಾವು ಜಮೀನಲ್ಲಿದ್ದು ಹೊಲದಲ್ಲಿ ಕೆಲಸ ಮಾಡೋ ಕಾರಣ ಜಾಸ್ತಿ ಟ್ಯಾನ್ ಆಗುತ್ತೆ. ಸೊ ಅವಾಗ ನಾವು ಇದೇ ರೀತಿ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡ್ಕೋತಾ ಇರ್ತೀನಿ ಅವಾಗ ಅವಾಗ ಹದಿನೈದು ದಿನ ತಿಂಗಳಿಗೆ ಒಂದ್ಸತಿ. ನನಗೆ ಯಾವಾಗ ಫೇಸ್ ಟ್ಯಾನ್ ಆಗಿದೆ, ಕರ್ಕರ್ ಕಾಣಿಸ್ತಾ ಇದ್ದೀನಿ, ನಾನೇ ಬೆಳೆ ನಾನೇ ಬೆಳಗಿಲ್ಲ, ಕರ್ಗೆ ಇರೋದು, ಆದರೂ ಸ್ವಲ್ಪ ಒಂಚೂರು ಕಲರ್ ಇರಬೇಕಾ. ಸೊ ಅವಾಗ ನನಗೆ ಯಾವಾಗ ನಾನು ಕಪ್ಪಾಗಿದ್ದೀನಿ ಅಂತ ಅನ್ಸುತ್ತೋ ಅವಾಗ ಇದನ್ನು ನಾನು ಯೂಸ್ ಮಾಡ್ತೀನಿ. ನೋಡಿ ನನಗೆ ಇಲ್ಲೇ ಈ ಮೂಗಿನ ಕೆಳಗಡೆ, ಈ ತುಟಿ ಕೆಳಗಡೆನೆ ಜಾಸ್ತಿ ಟ್ಯಾನ್ ಆಗಿದೆ. ಸೊ ನನಗೆ ಗೊತ್ತಿಲ್ಲ, ನಾನು ನೋಡ್ಕೊಂಡಿಲ್ಲ, ಆಮೇಲೆ ನೋಡ್ಕೊಂಡು ಇವಾಗ ತಕ್ಷಣ ಬೇಗ ಹಂಗೇನೆ ರಿಮೂವಲ್ ಮಾಡೋದಕ್ಕೆ ಕ್ರೀಮನ್ನು ಮನೇಲೇ ರೆಡಿ ಮಾಡ್ಕೊಂಡ್ಬಿಟ್ಟೆ. ಸೊ ನೋಡಿ ನಾ ಈ ಥರ ನೀವು ಇದ್ರೆ ಹಚ್ಕೊಳ್ಳಿ, ನಾನು ವೇಸ್ಟ್ ಆಗುತ್ತೆಲ್ಲ ಕಲಿಸ್ಬಿಟ್ಟಿನಲ್ವ, ವೇಸ್ಟ್ ಆಗುತ್ತೆ ಅಂತ. ಮೊಸರಲ್ಲಿ ಮಾಯ್ಶ್ಚರೈಸಿಂಗ್ ಅಂಶ ಜಾಸ್ತಿ ಇರುತ್ತೆ, ಮೊಸರು ಸಹಿತ ಫೇಸ್ಗೆ ತುಂಬ ಒಳ್ಳೆಯದು. ಅಂಶ ಜಾಸ್ತಿ ಇರೋ ಕಾರಣ ನಮ್ಮ ಫೇಸ್ನ ಯಾವಾಗಲೂ ಮಾಯ್ಶ್ಚರೈಸಿಂಗ್ ಆಗಿ ಇಟ್ಟಿರುತ್ತೆ.
ಸೊ ಈ ಥರ ಹಚ್ಕೊಂಡು ಒಂದು ಐದು ನಿಮಿಷ ಬಿಟ್ಟು ಐದು ನಿಮಿಷ ಬಿಟ್ಟು ವಾಶ್ ಮಾಡಿದ್ಮೇಲೆ ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ. ಸೊ ನೋಡಿ, ಫ್ಯಾಸ್ face pack ಹಚ್ಕೊಂಡು ಕ್ಲೀನಾಗಿ ವಾಶ್ ಆದಮೇಲೆ ನನ್ನ ಫೇಸ್ ಈ ಥರ ಆಗಿದೆ. ಸೊ ಟ್ಯಾನ್ ಎಲ್ಲ ರಿಮೂವ್ ಆಗಿದೆ. ತುಂಬ ಟ್ಯಾನ್ ಆಗಿತ್ತು. ಅಡಿಕೆ ಗಿಡಕ್ಕೆ ಮಣ್ಣು ಹಾಕೋದಕ್ಕೆ ಬಿಸಿಲಲ್ಲೆಲ್ಲ ಅವರು ಕಮ್ಮಿ ಆಗ್ತಾರೆ ಅಂತ ಅಲ್ಲೇ ಎದುರಿಗೆ ಕುಂತ್ಬಿಟ್ನಲ್ಲ. ಭಾಳ ಸೂರ್ಯಗೆ ನನ್ನ ಮೇಲೆ ಕಣ್ಣು ಅನಿಸುತ್ತೆ, ನನ್ನ ಮೇಲೆ ಕಣ್ಣು ಬಿಟ್ಟು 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 ನನ್ನ ಮಕೆಲ್ಲ ಕಪ್ಪಾಗಿ ಹೋಗ್ಬಿಟ್ಟಿತ್ತು. ಆ ಸೂರ್ಯನಿಗೊಂದ್ಸತಿ ಹೇಳ್ತೀನಿ ನಾನಂದರೆ, ನಿನ್ಗೇನು ದ್ವೇಷ, ಯಾಕೆ ನನ್ನ ಮೇಲೆ ನೀನು ಕಣ್ಣು ಹಾಕಿದ್ಯಾ ಅಂತಂದು ಕೇಳ್ತೀನಿ. ಅವ್ನು ಎಂದಾರು ಒಂದಿನ ಬರಲಿ, ನನಗೆ ಸಿಗಲಿ, ಅಥವಾ ಫೋನ್ ಮಾಡಾದ್ರೂ ಕೇಳ್ತೀನಿ ನಾನು ಅವ್ನಿಗೈತೆ. ಸೊ ಈ ರೀತಿ ಫುಲ್ಲು ಕ್ಲಿಯರಾಗಿ ಆಗಿದೆ. ಹಾಯ್ ಫ್ರೆಂಡ್, ನೋಡಿ ಇದಕ್ಕೆ ಸ್ವಲ್ಪ ನೀರು ಸ್ವಲ್ಪ ಕುದಿಯಂಗಾದ್ಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿನ ಹಾಕಿ ನಾನು ಅದನ್ನು ಕ್ಲೀನಾಗಿ ಸ್ವಲ್ಪ ಒಂದೆರಡು ನಿಮಿಷ ಈ ಥರ ಒಂದು ಕುದಿ ಬರೋ ತನಕ ಬಿಸಿನೀರಲ್ಲಿ ಹಾಕಿ ಕುದಿಸ್ಕೊಳ್ತೀನಿ. ಸೊ ಅದು ಎಲೆ ಹೂಕೋಸಲ್ವಾ, ಅಚ್ಚುಕಟ್ಟಾಗಿ ತೊಳಿಬೇಕು, ಹುಳ ಇರುತ್ತೆ, ನಾನು ಎಲ್ಲೆಲ್ಲೂ ಕೇಳಿದ್ದೆ ಅವಾಗೆಲ್ಲ. ಸೊ ಅದಕ್ಕೋಸ್ಕರ ನಾವೇ ತಿನ್ನೋದಲ್ವಾ ಭಯ, ಅದಕ್ಕೋಸ್ಕರ ಇದನ್ನು ಈ ಥರ ಬೇಯಿಸ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ತೀನಿ.
ನೋಡಿ, ಸ್ವಲ್ಪ ಎಣ್ಣೆನ ಹಾಕ್ತಾ ಇದ್ದೀನಿ, ಒಂದು ಮೂರು ಟೇಬಲ್ ಸ್ಪೂನ್ ಸಾಕು. ನಾನು ಅದೆಲ್ಲ ಏನು ಟೇಬಲ್ ಸ್ಪೂನ್ ಅಳತೆ ಪಳತೆ ಇಟ್ಕೊಳ್ಳಲ್ಲ, ಒಂದು ನಾವು ಹಾಕ್ತೀನಿ ಸೊ ಒಗ್ಗರಣೆಗೆ. ಸೊ ಎಣ್ಣೆ ಕಾದ ಮೇಲೆ ನೋಡಿ ಒಂದೆರಡು ಸಾಸಿವೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಆಯ್ತು ಅನಿಸ್ತು, ಸ್ವಲ್ಪ ತೆಗಿತಾ ಇದ್ದೀನಿ. ಸೊ ಸಾಸಿವೆ ಚಿಟ್ಟಪಟ್ಟ ಚಿಟ್ಟಪಟ್ಟ ಅಂತ ಸಿಡಿದ ಮೇಲೆ ಎರಡು ಪಲಾವ್ ಎಲೆ ಹಾಕ್ತಾ ಇದ್ದೀನಿ, ಒಂದೆರಡು ಏಲಕ್ಕಿ ಹಾಕ್ತಾ ಇದ್ದೀನಿ. ಏಲಕ್ಕಿ, ಪಲಾವ್ ಎಲೆ, ಸಾಸಿವೆ ಹಾಕಿದಾದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಒಂದು ಈರುಳ್ಳಿನ ಹಾಕ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ತರಕಾರಿ ಕಟ್ ಮಾಡೋ ಮನೆ ಇಲ್ಲ ಫ್ರೆಂಡ್, ಅದಕ್ಕೆ ನಾನು ಚಪಾತಿ ಹೆಚ್ಚೋದ್ರಲ್ಲೇ ಯಾವಾಗಾದ್ರೂ ಹಿಂಗೆ ಚಾಕದಲ್ಲಿ ಹೆಚ್ಕೊಳ್ತೀನಿ. ಇಲ್ಲಿಗೆ ಮನೆ ಜಾಸ್ತಿ ಹೆಚ್ಕೊಂತೀನಿ, ಆದ್ರೆ ಯಾವಾಗಾದ್ರೂ ಹಿಂಗೆ ಚಾಕದಲ್ಲಿ ಹೆಚ್ಕೊಳ್ತೀನಿ. ಸೊ ಈರುಳ್ಳಿ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಎಣ್ಣೆ ಕಾದಿರುತ್ತಲ್ವ, ಬೇಗ ಬೆಂದ್ಕಾಣುತ್ತೆ. ಸೊ ಅದು ಬೆಂದ್ಕೊಂಡಾದ್ಮೇಲೆ ಬಟಾಣಿ ಕಾಳು ಹಾಕ್ತಾ ಇದ್ದೀನಿ. ಸೊ ಈ ಬಟಾಣಿ ಕಾಳು ಹಸಿದಲ್ಲ, ಒಣೆದ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಹಾಕಿ ಕ್ಲೀನಾಗಿ ಫ್ರೈ ಮಾಡ್ತಾರೆ. ಪಲಾವ್ ಎಲೆ ಪಕ್ಕಕ್ಕೆ ಇರುತ್ತೋ ಅದನ್ನು ಹಾಕ್ತಾ ಇದ್ದೀನಿ. ಕ್ಲೀನಾಗಿ ಅದು ಸ್ವಲ್ಪ ಎಣ್ಣೆಯಲ್ಲಿ ಬೇಯೋ ರೀತಿ ಫ್ರೈ ಮಾಡ್ಕೊಳ್ಳಿ. ಸುಡುತ್ತೆ, ಏನ್ ಮಾಡ್ಕಲ್ಲ, ಹೆಣ್ಮಕ್ಳಲ್ವಾ, ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಸೊ ನೋಡಿ ಫ್ರೆಂಡ್, ಈಗ ಹತ್ತು ನಿಮಿಷ ಆಗಿದೆ. ಸೊ ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ ಇದಕ್ಕೆ ನೋಡಿ ಈ ತರ ಕಲರ್ ಚೇಂಜ್ ಆಗಿದೆ. ಈಗ ನಾನು ಇದಕ್ಕೆ ಒಂದು ಟೊಮೆಟೊನ ಉದ್ದಕ್ಕೆ ಸ್ಲೈಸ್ ತೆಳ್ಳಗೆ ನೋಡಿ ಈ ರೀತಿ ತೆಳ್ಳಗೆ ಸ್ಲೈಸ್ ತರ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಟೊಮೆಟೊನ ಹಾಕ್ತಾ ಇದ್ದೀನಿ.
ಟೊಮೊಟೊ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೊಟೊ ಹಣ್ಣು, ಈರುಳ್ಳಿ, ಬಟಾಣಿ ಕಾಳು, ಏಲಕ್ಕಿ, ಜೀ ಒಂದೆರಡು ಏನು ಸಾಸಿವೆ ಕಾಳು, ಪಲಾವ್ ಎಲ್ಲ ಹಾಕಿದಲ್ಲ ಅದನ್ನ ಎಲ್ಲ ಅಚ್ಚುಕಟ್ಟಾಗಿ ಫ್ರೈ ಮಾಡ್ಕೊಂಡು ನೋಡಿ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇದಿಲ್ಲ ಅಂದ್ರೆ ಮನೇಲಿರೋ ಶುಂಠಿ ಬೆಳ್ಳುಳ್ಳಿನೇ ಸ್ವಲ್ಪ ಜಜ್ಜಿ ಹಾಕೊಳ್ಳಿ, ಏನ್ ತೊಂದರೆ ಇಲ್ಲ. ಅಂಗಡಿಯಲ್ಲಿ ಸಿಗೋ ಪೇಸ್ಟ್ ಹಾಕ್ಬೇಕಂತ ಏನಿಲ್ಲ. ಮತ್ತೆ ಇನ್ನೊಂದು ಬಟಾಣಿ ಕಾಳು ಬೇಕು ಅಂದ್ರೆ ಹಾಕಿಳ್ರಿ, ಬ್ಯಾಡ ಅಂದ್ರೆ ಏನ್ ಪರವಾಗಿಲ್ಲ. ನಮ್ಗೆ ಇಷ್ಟ ಇಲ್ಲ ಬಟಾಣಿ ಕಾಳು ಅನ್ನೋದು ಅದನ್ನ ತೆಗಿಬೋದು, ಅದು ಆಪ್ಷನ್ ಅಷ್ಟೇ. ಸೊ ನಮ್ಮ ಮನೇಲಿ ಬಟಾಣಿ ಕಾಳು ತಿಂತಾರೆ, ಅದಕ್ಕಾಗಿ ನಾನು ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡಿದ್ದೆ. ಸೊ ನಮ್ಮ ಮನೆಯವ್ರು ಅದಕ್ಕೆ ಸರಿಯಾಗಿ ನನಗೆ ಹೂಕೋಸ ತಂದಿದ್ರು ಇವತ್ತು. ಏನೋ ತರಕಾರಿ ತಗೋಬೇಕಾದ್ರೆ ಇಪ್ಪತ್ತು ರೂಪಾಯಿ ಚೇಂಜ್ ಇಲ್ಲ ಅಂದಿದ್ದಕ್ಕೆ ಹೂಕೋಸ ಹಾಕಿ ಅಂತೆ ಅಂತ ತಂದಿದ್ರು. ಅದಕ್ಕೆ ಸರಿಯಾಗಿ ನಾನು ನೋಡೋಣ ಒಂದು ಕರಿ ಮಾಡೋಣ, ದೋಸೆ ಇಟ್ಟಿತ್ತು, ದೋಸೆಗೆ ಕರಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ನೋಡಿ ಈಗ ಉರಿನ ಸಿಮ್ ಕಡಿಮೆ ಮಾಡ್ಕೊಳ್ಳಿ. ಸೊ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನಮ್ಮ ಮನೇಲಿ ನುಣ್ಣುಪ್ಪು ಖಾಲಿ ಆಗೈತೆ, ಅದಕ್ಕೆ ಕಲ್ಲುಪ್ಪೆ ಹಾಕ್ತಾ ಇದ್ದೀನಿ. ಒಂಚೂರು ಕಮ್ಮಿನೇ ಹಾಕೊಳ್ತೀನಿ, ಮಿಸ್ ಆಗಿ ಜಾಸ್ತಿ ಆದ್ರೆ ಕಮ್ಮಿ ಮಾಡೋಕ್ಕಾಗಲ್ಲ, ಕಮ್ಮಿ ಆದ್ರೆ ಹಾಕೊಳ್ಬೋದು ಅಂತ. ಸೊ ಇದಕ್ಕೆ ಉಪ್ಪು ಎಲ್ಲ ಹಾಕಿದಾದ್ಮೇಲೆ ಸ್ವಲ್ಪ ಒಂದ್ ಚಮಚ ಧನಿಯಾ ಪುಡಿ ಹಾಕೊಳ್ಳಿ. ಆಮೇಲೆ ನಿಮ್ಗೆ ಖಾರಕ್ಕೆ, ನೀವು ಖಾರ ತಿಂತೀರ ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಖಾರ ಕಡಿಮೆ ತಿಂತೀರಾ ಅಂದ್ರೆ ಸ್ವಲ್ಪ ಕಮ್ಮಿ ಖಾರದ ಪುಡಿ ಹಾಕೊಳ್ರಿ. ನಮ್ಮನೆ ಸ್ವಲ್ಪ ಕಡಿಮೆ, ಬಟ್ ನಮ್ದು ಖಾರದ ಪುಡಿ ತುಂಬಾ ಸ್ಟ್ರಾಂಗ್ ಇದೆ, ಬಟ್ ಕಲರ್ ಇಲ್ಲ ಅಷ್ಟೇ, ಫುಲ್ ಸ್ಟ್ರಾಂಗ್ ಇದೆ, ಅಂದ್ರೆ ಕಲರ್ ಇಲ್ಲ ಖಾರದ ಪುಡಿ, ಏನು ಮಾಡೋಕ್ಕಾಗಲ್ಲ. ಹಾಗೆ ಸ್ವಲ್ಪ ಗರಂ ಮಸಾಲಾನು ಹಾಕೊಳ್ಳಿ. ಸೊ ನಾವೇನ್ ಜಾಸ್ತಿ ಬಳಸಲ್ವಲ್ಲ, ಅದಕ್ಕೆ ಸ್ವಲ್ಪ ಈಗ ಹತ್ತು ರೂಪಾಯಿ ಪ್ಯಾಕೆಟ್ ತಂದಿರ್ತೀನಿ. ಸೊ ಗರಂ ಮಸಾಲಾನು ಹಾಕೊಂಡು ಉರಿ ಸಣ್ಣಕ್ಕೆ ಇರಲಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಉಪ್ಪು, ಗರಂ ಮಸಾಲ, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಸೊ ಇದಕ್ಕೀಗ ಒಂದು ಏನು ಇದನ್ನ ಏನಂತಾರೆ ಇದನ್ನ ಹೂಕೋಸನ್ನ ನಾವೇನು ಇದು ಏನು ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕಿ ಫಸ್ಟ್ ತೋರಿಸಿದ್ನಲ್ಲ ವಿಡಿಯೋದಲ್ಲಿ, ಆ ಥರ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಸೊ ಅದನ್ನು ಹಾಕಿರಿ. ಅದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉರಿ ಮಾತ್ರ ಕಡಿಮೆನೇ ಇರಲಿ, ಜಾಸ್ತಿ ಮಾಡಕ್ ಹೋಗ್ಬೇಡಿ, ಅದು ಬೇಗ ಸೀದು ತಳ ಹತ್ತಿದಂಗೆ ಆಗುತ್ತೆ. ಮೇಲ್ಗಡೆ ಬೆಂದಿರಲ್ಲ, ಕೆಳಗಡೆ ಆಲ್ರೆಡಿ ತಳ ಹತ್ತಿದಂಗೆ ಆಗಿರುತ್ತೆ.
ನೋಡಿ, ಈ ತರ ಕಾಣುತ್ತೆ ಮಿಕ್ಸ್ ಮಾಡಿದ ಆದ್ಮೇಲೆ. ಸೊ ಇದ್ರ ಜೊತೆಗೆ ನೀವು ಬೇರೆ ತರಕಾರಿನ ಹಾಕಬಹುದು, ಅಂದ್ರೆ ಬೇಗ ಬೇಯುವಂತ ತರಕಾರಿನ ಹಾಕಿದ್ರಿ. ಯಾಕೆಂದ್ರೆ ಇದು ಹೂಕೋಸು ಬೇಗ ಬೇಯುತ್ತಲ್ಲ, ತರಕಾರಿ ಬೇರೆದು ಬೇಯ್ದಿಲ್ಲ ಅಂದ್ರೆ ಒಂಥರ ಅದು ಅರ್ಧ ಬರ್ಧ ಬೆಂದಿರುತ್ತೆ, ಇದು ಪೂರ್ತಿ ಬೆಂದಿರುತ್ತೆ, ಟೇಸ್ಟ್ ಒಂದ್ ಸ್ವಲ್ಪ ಕೆಟ್ಟೋಗ್ಬೋದು. ಆಲೂಗಡ್ಡೆನ ಸಿಪ್ಪೆ ತೆಗ್ದಾಕಳಿ, ಸಿಪ್ಪೆ ಇದ್ರೆ ಸ್ವಲ್ಪ ಬೇಯೋದು ಕಷ್ಟ, ಸಿಪ್ಪೆ ತೆಗ್ದಾಕಂದ್ರೆ ಬೇಗ ಬೇಯುತ್ತೆ. ಆಮೇಲೆ ಎಲ್ಲ ತರಕಾರಿ ಹಾಕಿನೂ ಸಹಿತ ಮಾಡ್ಕೋಬಹುದು ಇದು ಕರಿನ. ಸೊ ಇದಕ್ಕೆ ಈಗ ನೋಡ್ರಿ, ನಾನು ಬೇಯೋದಕ್ಕೆ ಒಂದು ಬಟ್ಲು ನೀರ್ ಹಾಕ್ತಾ ಇದೀನಿ. ಸೊ ಬಟ್ಲು ಇಲ್ಲ, ನಮ್ಮನೆಗೆ ಎರಡು ಮಕ್ಳದಾವೆ, ಅವು ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಬಿಸಾಕ್ ಬರ್ತವೆ. ಅದಕ್ಕೆ ಒಂದು ಬಾಕ್ಸ್ ಇತ್ತು, ಅದರಲ್ಲಿ ಅಳತೆ ತಗೊಂಡು ಒಯ್ತಿದ್ದೀನಿ ನೀರ. ನೋಡಿ ಈ ತರ ಇದನ್ನ ಕಡಿಮೆ ಉರಿಯಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಏನು ಕಾಯಿ ಪಾಯಿ ಏನು ಬೇಡ, ಕಾಯಿ ಹಾಕ್ತಲೇನೆ ಸಹಿತ ಕರಿ ಮಾಡ್ಬೋದು. ಆ ನೋಡಿ, ಕೊನೆಗೆ ನಾನು ಇದೆಲ್ಲ ಕಂಪ್ಲೀಟ್ ಆಗಿ ಬೆಂದ ಆದ್ಮೇಲೆ ಯಾವ ರೀತಿ ಬಂದಿದೆ ಅಂತ ನಾನು ನಿಮ್ಗೆ ಹೇಳ್ತೀನಿ.
ನೋಡಿ ಫ್ರೆಂಡ್, ಫೈನಲ್ ಆಗಿ ಏನು ಹೂಕೋಸಿಂದ ಕರಿ ಈ ತರ ಬಂದಿದೆ. ಬಟಾಣಿ ಕಾಳು ಹಾಕಿ ಮಾಡಿದೀನಿ. ತುಂಬಾ ಟೇಸ್ಟಿ ಆಗಿತ್ತು, ಚೆನ್ನಾಗಿತ್ತು. ಕಾಯಿ ಪಾಯಿ ಏನು ರುಬ್ಬಿಲ್ಲ, ಮಸಾಲೆ ರುಬ್ಬಿಲ್ಲ, ಏನಿಲ್ಲ. ಕಾಯಿ ಬೇಡ, ಮತ್ತೊಂದ್ ಬೇಡ, ಮಗದೊಂದ್ ಬೇಡ. ತುಂಬಾ ಸಿಂಪಲ್ ಆಗಿ ಈ ರೆಸಿಪಿನ ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿತ್ತು, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದಕ್ಕೂ ಚೆನ್ನಾಗಿ ಬಂದಿದೆ, ತುಂಬಾ ಇಷ್ಟ ಆಯ್ತು ಫ್ರೆಂಡ್ಸ್. ನಿಮ್ಮ ಮನೇಲಿ ಯಾವಾಗಾದ್ರೂ ನೀವು ಹೂಕೋಸ್ ತಂದ್ರೆ ದಯವಿಟ್ಟು ಈ ತರ ಟ್ರೈ ಮಾಡಿ ಅಂತ ನಾನು ನಿಮ್ಗೆ ಕೇಳ್ಕೊಳ್ತೀನಿ. Thank you.